BBMP ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಅದೆಷ್ಟೋ ಕಟ್ಟಡದ ಮಾಲೀಕರಿಗೆ ಮತ್ತು ಮಾಲ್ಗಳಿಗೆ ವಾರ್ನಿಂಗ್ ಅನ್ನ ಮಾಡಿತ್ತು. ಸಮಯ ಇರಬೇಕಾದ್ರೇನೆ ತೆರಿಗೆ ಹಣವನ್ನ ಬಾಕಿ ಉಳಿಸ್ಕೊಂಡಂತಹ ತೆರಿಗೆ ಹಣವನ್ನ ಕಟ್ಟಿ ನಿಮ್ಮ ಕಟ್ಟಡವನ್ನ ಉಳಿಸ್ಕೊಳ್ಳಿ, ಇಲ್ಲಾಂದ್ರೆ BBMP ಅದನ್ನ ಜಪ್ತಿ ಮಾಡತ್ತೆ, ಬೀಗ ಹಾಕತ್ತೆ ಅಂತ ಹೇಳಿತ್ತು. ಆದ್ರೆ ಅದಾಗ್ಯೂ ಕೂಡ ಅದು ಹಲವಾರು ಮಾಲ್ಗಳು ತೆರಿಗೆ ಹಣವನ್ನ ಕಟ್ಟಿಲ್ವಂತೆ. ಹೀಗಾಗಿ ಇಂದು ಬೆಳ್ಳಂ ಬೆಳಗ್ಗೆ ಮಂತ್ರಿ ಮಾಲ್ಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ BBMP. ಇನ್ನು ಪ್ರತಿದಿನದಂತೆ ತಮ್ಮ ಕೆಲಸಕ್ಕೆ ಬಂದು ಹಾಜರಾಗಿದ್ದಂತಹ ಮಂತ್ರಿ ಮಾಲ್ನ ಸಿಬ್ಬಂದಿಗಳು ಒಂದು ಕ್ಷಣ ದಂಗಾಗಿದ್ದಾರೆ. ಯಾಕೆಂದ್ರೆ ಮುಖ್ಯ ದ್ವಾರಕ್ಕೆ BBMP ಬೀಗವನ್ನ ಜಡಿದು ಹೋಗಿರುವಂತದ್ದು. ಯಾಕೆ ಅಂದ್ರೆ ಸರಿಸುಮಾರು ಮೂವತ್ತೆರಡು ಕೋಟಿ ರೂಪಾಯಿಯಷ್ಟು ತೆರಿಗೆ ಹಣವನ್ನ ಬಾಕಿ ಉಳಿಸ್ಕೊಂಡಿದ್ಯಂತೆ Mantri Mall. ಇನ್ನು ಮಂತ್ರಿ ಮಾಲ್ಗೆ ಅದೆಷ್ಟೋ ಬಾರಿ ನೋಟಿಸ್ ಸಹ ಕೊಟ್ಟಿತ್ತು, ಕೊನೆಯ ದಿನ ಗಡುವುಗಳನ್ನ ಕೂಡ ಕೊಟ್ಟಿತ್ತು. ಆದಾಗ್ಯೂ ಕೂಡ ತೆರಿಗೆ ಹಣವನ್ನ ಪಾವತಿಸಿದ ಹಿನ್ನೆಲೆ ಬೆಳ್ಳಂ ಬೆಳಗ್ಗೆ BBMP ಅಧಿಕಾರಿಗಳು ಮಂತ್ರಿ ಮಾಲ್ಗೆ ತೆರಳಿ ಬೀಗವನ್ನ ಜಡಿದು ಬೀಗವನ್ನ ತಮ್ಮೊಟ್ಟಿಗೆ ತೆಗೆದುಕೊಂಡು ಹೋಗಿದ್ದಾರೆ.